ವೇದಿಕೆ ಮೇಲೆ ಆಸೀನರಾಗಿರುವ ಆದರಣೀಯ ಹಿರಿಯರಿಗೆ ಅತ್ಯಂತ ಶ್ರದ್ಧಾಪೂರ್ವಕ ನಮಸ್ಕಾರಗಳು. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತುಮಕೂರಿನ ಸಮಸ್ತ ದೇಶಭಕ್ತ ಬಂಧುಗಳಿಗೆ, ಮಾತಾ ಭಗಿನಿಯರಿಗೆ ನಾನು ಶ್ರದ್ಧೆಯಿಂದ ನಮಸ್ಕಾರ. ದೇಶದಲ್ಲಿ ಎಲ್ಲಂದ್ರೆ ಅಲ್ಲಿ ಭಯೋತ್ಪಾದಕರ ದಾಳಿ ಯಾವಾಗ ಬೇಕಿದ್ರೂ ಆಗಬಹುದಿತ್ತು. ಸ್ವತಃ ಬೆಂಗಳೂರಿನಲ್ಲೇ 7 ಸೀರಿಯಲ್ ಬಾಂಬ್ ಬ್ಲಾಸ್ಟ್ಗಳು ಒಂದರಿಂದ ಒಂದಾಗಿ ಎಲ್ಲಿವರೆಗೂ ಪರಿಸ್ಥಿತಿ ಬಂದಿತ್ತು ಅಂತಂದ್ರೆ, ಮನೆಯಿಂದ ಆಚೆ ಬಸ್ ಸ್ಟ್ಯಾಂಡಿಗೆ ಹೋದವರು ವಾಪಸ್ ಮನೆಗೆ ಬರ್ತಾರೆ ಅಂತ ಗ್ಯಾರಂಟಿ ಇಲ್ಲ ಎನ್ನುವಂತ ಪರಿಸ್ಥಿತಿ ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ ನಿರ್ಮಾಣಗೊಂಡಿತ್ತು. ಒಂಥರ ಅಸಹ್ಯ ಎನಿಸುವಂತ ವಾತಾವರಣ ನಿರ್ಮಾಣಗೊಂಡು ಅದರಿಂದ ಮುಕ್ತವಾಗಬೇಕು ಎನ್ನುವಷ್ಟರ ಹೊತ್ತಿಗೆ ಸರಿಯಾಗಿ ಭಗವಂತ ಒಂದು ಅದ್ಭುತವಾದ ಪ್ರಧಾನಮಂತ್ರಿಯ ಕ್ಯಾಂಡಿಡೇಟ್ ಅನ್ನ ಮುಂದೆ ಇಟ್ಟರು. ಅದು ನರೇಂದ್ರ ಮೋದಿಯ ರೂಪದಲ್ಲಿ ಬಂದರು. ನರೇಂದ್ರ ಮೋದಿ ಬಲು ಪಕ್ವವಾದ ಟೈಮಲ್ಲೇ ಬಂದರು. ಎಷ್ಟು ಪಕ್ವವಾಗಿತ್ತು ನರೇಂದ್ರ ಮೋದಿ ಬಂದ ಟೈಮು ಅಂತಂದ್ರೆ ಮಿತ್ರರೇ, ನಾವು ಬೆಂದು ಹೋಗಿದ್ವಿ. ಹೇಗೆ ಬೆಂದು ಹೋಗಿರುವಂತ ಭೂಮಿಗೆ 4 ಹನಿ ಮಳೆ ಬಿದ್ದಾಗ ಹಾಯ್ ಅನ್ಸುತ್ತೋ ಹಾಗೆ ಬೆಂದು ಹೋಗಿದ್ದ ಭಾರತಕ್ಕೆ ಸಮರ್ಥವಾಗಿ ನರೇಂದ್ರ ಮೋದಿ ಬಂದಾಗ ಈ ದೇಶ ಮುಲಾಜಿಲ್ಲದೆ ಈ ದೇಶದ ಪ್ರಧಾನಿಯಾಗಿ ನರೇಂದ್ರ ಮೋದಿ ಆಗಬೇಕು ಅಂತ ನಿಶ್ಚಯ ಮಾಡಿತ್ತು. ಅವತ್ತು ಎಲ್ಲರೂ ಹೇಳಿದ್ರು ನರೇಂದ್ರ ಮೋದಿಗೆ ಬಹುಮತ ಬರುತ್ತೆ ಅಂತ. ನರೇಂದ್ರ ಮೋದಿ ಅವರ ಪಾರ್ಟಿ ಬಿಜೆಪಿ ಹೇಳ್ತು 272+ ನಮ್ಮ ಟಾರ್ಗೆಟ್ ಅಂತ ಅವ್ರು ಹೇಳಿದಾಗ ದೇವೇಗೌಡರು ಹೇಳಿದ್ರು, ಬಹುಮತ ಬಂದ್ರೆ ನಾನು ದೇಶ ಬಿಡ್ತೀನಿ ಅಂತ. ದೇಶ ಬಿಡ್ಲಿಲ್ಲ. ನಾನು ಯಾಕಿದ್ದು ನೆನಪಿಸ್ಕೊಡ್ತಿದ್ದೀನಿ ಗೊತ್ತಾ? ಇದು ನಮ್ಮ ಜವಾಬ್ದಾರಿ. 10-10 ಜನರನ್ನಾದ್ರೂ ಕರ್ಕೊಂಡು ಬಂದು ವೋಟ್ ಮಾಡಿಸಿದ ಮೇಲೆನೆ ಅವತ್ತಿನ ಮಧ್ಯಾಹ್ನ ಊಟ ಮಾಡೋದು, ಇಲ್ಲದೆ ಹೋದ್ರೆ ಊಟ ಇಲ್ಲ ಅಂತ ನಾವು ನಿಶ್ಚಯ ಮಾಡ್ತೀವಿ ಅಂತ ಆದ್ರೆ ಬರೆದಿಟ್ಕೊಳ್ಳಿ, ನೀವೇನಾದ್ರೂ ತುಮಕೂರಿನ ವೋಟಿಂಗ್ ಪರ್ಸೆಂಟೇಜ್ ನ 75% ದಾಟಿಸಿದ್ರೆ ತುಮಕೂರು ನರೇಂದ್ರ ಮೋದಿಗೆ. ನೀವು ಇಡೀ ದೇಶದಲ್ಲಿ ಎಲ್ಲ ಕಡೆ ವೋಟಿಂಗ್ ಪರ್ಸೆಂಟೇಜ್ 75% ದಾಟಿ ಬಿಡ್ತು ಅಂದ್ರೆ, ದೇಶದ ವೋಟಿಂಗ್ ರೇಟ್ 75% ಆಯ್ತು ಅಂತಂದ್ರೆ, ನರೇಂದ್ರ ಮೋದಿ ಅವರ ಸಿಂಗಲ್ ಪಾರ್ಟಿಯೇ 325ರಿಂದ 330 ಸೀಟುಗಳನ್ನು ಗಳಿಸಿಕೊಳ್ಳೋದ್ರಲ್ಲಿ ಯಾರಿಗೂ ಅನುಮಾನ ಇವತ್ತಿರುವುದಿಲ್ಲ ಅಂತ. ನರೇಂದ್ರ ಮೋದಿ ಪ್ರಧಾನ ಸೇವಕ ಅನ್ನೋದನ್ನ ನೀವೆಲ್ಲರೂ ಗಮನಿಸೋದಾದ್ರೆ, ನರೇಂದ್ರ ಮೋದಿ ಪ್ರಧಾನ ಸೇವಕ ಅನ್ನೋದು ನೀವು ಒಪ್ಪೋದಾದ್ರೆ, ನೀವೆಲ್ಲರೂ ದೊಡ್ಡ ಹೋಟೆಲಿಗೆ ಹೋಗ್ತೀರಾ. ಹೋಟೆಲಿಗೆ ಹೋದ ನಂತರ ಏನಾಗುತ್ತೆ, ಆ ಹೋಟೆಲ್ ನಲ್ಲಿ ವೇಟರ್ ಬಂದು ನಿಮ್ಗೆ ಬೇಕಾಗಿರೋದನ್ನ ಕೊಡ್ತಾನೆ. ಅದನ್ನೆಲ್ಲ ತಿಂಡಿ ತಿಂದ ನಂತರ ಅವನೊಂದು ಬಿಲ್ ಕೊಡ್ತಾನೆ, ಬಿಲ್ ಪೇ ಮಾಡ್ತೀವಿ. ಬಿಲ್ ಪೇ ಮಾಡಲೇಬೇಕು, ಅದನ್ನ ಯಾರು ಮುಟ್ಟೋಂಗಿಲ್ಲ. ನೀವು ಬಿಲ್ ಪೇ ಮಾಡ್ತೀರಿ. ಬಿಲ್ ಪೇ ಮಾಡಿದ್ಮೇಲೆ ಸುಮ್ಮನೆ ಇರ್ತೀರಾ? ವೇಟರ್ ಸರ್ವಿಸ್ ಬಹಳ ಚೆನ್ನಾಗಿತ್ತು ಅಂತ 10 ರೂಪಾಯಿ 20 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀರಾ, ಬಕ್ಷಿಸೋದು ಅಂತ. ನರೇಂದ್ರ ಮೋದಿಗೆ 272 ಕೊಡೋದು ನಮ್ಮ ಕರ್ತವ್ಯ, ಅದು ಬಿಲ್. ಅದು 5 ವರ್ಷಗಳ ಕಾಲ ಒಳ್ಳೆ ಗವರ್ಮೆಂಟ್ ನಡೆಸಿದ್ದೀರಿ, ಬಿಲ್ಲು ಬಕ್ಷೀಸು ಕೊಟ್ಟು ಹೇಳಬೇಕು, 325 ಸೀಟ್ ಕೊಡ್ತೀವಿ, ನನಗೆ ನಿನ್ನ ಸೇವೆ ಇಷ್ಟ ಆಗಿದೆ ಅಂತ ಹೇಳಬೇಕು ಅಂತ. ಅಂತ ಸೇವೆಯನ್ನು ಮಾಡಿಸ್ಕೊಂಡಿದ್ದೀವಿ ಮಿತ್ರ. ಈ ಬಾರಿ ಇದಕ್ಕೆ ನಾವು ಸಜ್ಜಾಗಬೇಕಾದಂತ ಅಗತ್ಯ ಇರೋದ್ರಿಂದಲೇ ನಾನು ನಿಮ್ಮ ಎದುರಿಗೆ ಬಂದು ನಿಂತಿರೋದು ಅಂತ. ಮಿತ್ರ, ನರೇಂದ್ರ ಮೋದಿಯ ಕುರಿತಂತೆ ಮಾತನಾಡುವಾಗ ನನಗೆ ಅರ್ಧ ಮುಕ್ಕಾಲು ಗಂಟೆ ಅಂತ ಸಾಕಾಗೋದಿಲ್ಲ.
ಇತ್ತೀಚೆಗೆ ನಮ್ಮ ಮೈಸೂರಿನ ಹುಡುಗರು ಒಂದು ಪ್ರೋಗ್ರಾಮ್ ಮಾಡಿದ್ರು, ಬಹಳ ಚೆನ್ನಾಗಿರುವಂತ ಪ್ರೋಗ್ರಾಮ್. ಪ್ರೋಗ್ರಾಮ್ ಏನು ಅಂತಂದ್ರೆ, ಈ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಮಾರ್ಗದಲ್ಲಿ ಒಂದೊಂದು ಕಲ್ಲಿನ ಮೇಲೆ ಒಂದೊಂದು ಮೆಟ್ಲ ಮೇಲೆ ನಿಂತ್ಕೋಬೇಕು. ಪ್ರತಿ ಮೆಟ್ಟಲ ಮೇಲೂ ನಿಂತಂತ ಕಾರ್ಯಕರ್ತ ಮೋದಿಯವರ ಒಂದು ಯೋಜನೆಗಳನ್ನ ಬಂದವರಿಗೆ ಹೇಳಬೇಕು ಅಂತ. 1000 ಪ್ರತಿ ಪೇಜಿನ ಕೆಳಗೆ ಒಂದು 2-3 ಸಾಲಿನಲ್ಲಿ ನರೇಂದ್ರ ಮೋದಿ ಅವರು ಮಾಡಿರುವ ಸಾಧನೆಯನ್ನ ಬರೀಬೇಕು ಅಂತ ಪ್ಲಾನ್ ಮಾಡಿದ್ವಿ. 365 ಪೇಜ್ ತುಂಬಿಸ್ಲಿಕ್ಕಾಗತ್ತಾ ಅಂತ ನಾನು ಒಂದಿಬ್ರು ಹುಡುಗರಿಗೆ ಹೇಳಿ ಕೆಲಸ ಮಾಡಿ ಅಂತಂದೆ. ಆ ಹುಡುಗರು ಹೇಳಿದ್ರು, ಡೈರಿ ಪೇಜನ್ನ 720 ಮಾಡ್ಬೋದು ಅಂತ ಹೇಳಿದ್ರು. ನಾನು ಕೇಳಿದೆ ಯಾಕೆ? ಅವರಂದ್ರು 365 ಆಗತ್ತಾ ಅಂತ ಕೇಳ್ತಿದ್ರಿ ನೀವು, ನಮ್ಗೆ ಯಾವ್ದನ್ನ ಹಾಕಬೇಕು ಯಾವ್ದನ್ನ ಬಿಡಬೇಕು ಅಂತ ಟೆನ್ಷನ್ ಶುರುವಾಗೋಗಿದೆ. ನರೇಂದ್ರ ಮೋದಿ ಅಷ್ಟು ಕೆಲಸ ಮಾಡಿಬಿಟ್ಟಿದ್ದಾರೆ, ಇದು ನೋಡುವಾಗ ನಮ್ಗೆ ಅರ್ಥ ಆಗುತ್ತೆ ಅಂತ ಈಗ ಹೇಳ್ತೀವಲ್ಲ ನಾವು. ನನಗೆ ಇದನ್ನ ಕೇಳುವಾಗ ಅನ್ಸುತ್ತೆ ಮಿತ್ರರೇ, ಎಲ್ಲೋ ಒಂದು ಕಡೆ ಈ ಪುಣ್ಯಾತ್ಮ ಕಳೆದ 5 ವರ್ಷಗಳಲ್ಲಿ ತಾನು ಈ ದೇಶದ ಅಭಿವೃದ್ಧಿಯ ಆಲೋಚನೆಯ ಬಿಟ್ರೆ ಮತ್ತೊಂದು ಆಲೋಚನೆ ಮಾಡಲಿಲ್ಲ. ನಾನು ನರೇಂದ್ರ ಮೋದಿ ಮಾಡಿರುವ ಕೆಲಸಗಳನ್ನ ಸರ್ಜಿಕಲ್ ಸ್ಟ್ರೈಕ್ ಅಂತ ಕರೀತೀನಿ. ನೀವು ಸರ್ಜಿಕಲ್ ಸ್ಟ್ರೈಕ್ ಅಂದ್ರೆ ಏನು ತಿಳ್ಕೊಂಡಿದ್ದೀರಿ? ನರೇಂದ್ರ ಮೋದಿ ಪಾಕಿಸ್ತಾನದ ಮೇಲೆ ಮಾಡಿದ ಅಟ್ಯಾಕ್ಗಳು ಮಾತ್ರ ಸರ್ಜಿಕಲ್ ಸ್ಟ್ರೈಕ್ ಅಂತ, ಅದು ಸೈನ್ಯ ಮಾಡಿದ ಸರ್ಜಿಕಲ್ ಸ್ಟ್ರೈಕ್. ಆದ್ರೆ ನರೇಂದ್ರ ಮೋದಿ ನಮಗೇ ಗೊತ್ತಾಗದಂತೆ ನಮ್ಮ ನಡುವೆ ಒಂದಷ್ಟು ಸರ್ಜಿಕಲ್ ಸ್ಟ್ರೈಕ್ ಮಾಡ್ಬಿಟ್ರು, ನಮಗೆ ಗೊತ್ತಾಗ್ಲಿಲ್ಲ. ಮತ್ತೆ ಈ ಸರ್ಜಿಕಲ್ ಸ್ಟ್ರೈಕ್ಗಳು ನರೇಂದ್ರ ಮೋದಿ ಇಲ್ಲದೆ ಮತ್ತೊಬ್ಬರಿಗೆ ಮಾಡುವ ತಾಕತ್ತಿರಲಿಲ್ಲ. ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಹೆಂಗೆ ಅಂತ. ಭ್ರಷ್ಟಾಚಾರದ ವಿರುದ್ಧ ನರೇಂದ್ರ ಮೋದಿ ಒಂದು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು. ಹೆಂಗ್ ಮಾಡಿದ್ರು ಗೊತ್ತೇನು? ನರೇಂದ್ರ ಮೋದಿ ಇದ್ದಕ್ಕಿದ್ದಂತೆ ಒಂದು ದಿನ ನೋಟ್ ಬ್ಯಾನ್ ಮಾಡುವಂತ ಕಲ್ಪನೆ ತೆಗೆದುಕೊಂಡು ಬಂದ್ರು. Note ban was a greatest surgical strike possible. ಈ ದೇಶದ ಮತ್ತೊಬ್ಬ ನಾಯಕನಿಗೆ 28 ಪಾರ್ಟಿಗಳವರು ಕೈ ಕೈ ಹಿಡ್ಕೊಂಡು ನಿಂತಿದ್ದಾರಲ್ಲ, ಅವರಲ್ಲಿ ಮತ್ತೊಬ್ಬರೇ ಯಾರಿಗಾದ್ರೂ ನೋಟ್ ಬ್ಯಾನ್ ಮಾಡುವಟ್ಟು ಗಟ್ಸ್ ಇದೆಯಾ ಅಂತ ನೀವು ಕೇಳಿ ನೋಡಿ, ಒಬ್ಬನಿಗೂ ಆ ತಾಕತ್ತಿಲ್ಲ. ಯಾಕೆಂದ್ರೆ ಅವ್ರ ಮನೆಗಳಲ್ಲೇ ನೋಟುಗಳು ಕಂತುಗಳಿವೆ, ಅದನ್ನ ಏನ್ ಮಾಡಬೇಕು ಅಂತ ಅವರಿಗೆ ಗೊತ್ತಿಲ್ಲ. ಆದ್ರೆ ನರೇಂದ್ರ ಮೋದಿ ಈ ಪ್ರಾಬ್ಲಮೇ ಇರಲಿಲ್ಲ. ನರೇಂದ್ರ ಮೋದಿ ನೋಟ್ ಬ್ಯಾನ್ ಮಾಡಿದ್ರಲ್ಲ, ನೋಟ್ ಬ್ಯಾನ್ ಮಾಡ್ಲಿಕ್ಕೆ ಛಾತಿ ಬೇಕಿತ್ತು. ಯಾಕೆ ಗೊತ್ತೇನು? ಈ ದೇಶದಲ್ಲಿ ಹೈಯೆಸ್ಟ್ ಸರ್ಕ್ಯುಲೇಷನ್ ಅಲ್ಲಿ ಇರುವಂತ 500 ಮತ್ತು 1000 ರೂಪಾಯಿ ನೋಟನ್ನ ತೆಕ್ಕೊಂಡು ಅದನ್ನು ಪೂರ್ತಿ ಅದಕ್ಕೆ ರೀಪ್ಲೇಸ್ ಮಾಡಬೇಕಾಗುತ್ತಾ ಅಥವಾ ಅದನ್ನು ಬ್ಯಾಂಕ್ ಅಲ್ಲಿ ಇಟ್ಕೊಳ್ಬೇಕಾಗಿರುವಂತ ಒಂದು ಚಾಲೆಂಜ್ ತಗೊಳ್ಬೇಕಿತ್ತಲ್ಲ. ಸ್ವಲ್ಪ ಎಡವಟ್ಟಾಗಿದ್ರು ಮಿತ್ರರೇ, ಸ್ವಲ್ಪ ಎಡವಟ್ಟಾಗಿದ್ರು ನರೇಂದ್ರ ಮೋದಿ ಗವರ್ನಮೆಂಟ್ಗೆ ಇವತ್ತು ನೀವು ವೋಟ್ ಮಾಡ್ಬೇಕಾಗಿರ್ತಿರ್ಲಿಲ್ಲ, ಅವತ್ತೇ ಬಿದ್ದು ಇನ್ನೊಂದು ಹೊಸ ಗವರ್ಮೆಂಟ್ ಬಂದ್ಬಿಡ್ತಿತ್ತು ಎಡವಟ್ಟಾಗಿದ್ದಿದ್ರೆ. ಆದ್ರೆ ನರೇಂದ್ರ ಮೋದಿಯವರ ಛಾತಿ ಹೆಂಗಿತ್ತು ಅಂತಂದ್ರೆ, ಈ ದೇಶದ ಜನರ ವಿಶ್ವಾಸವನ್ನು ನರೇಂದ್ರ ಮೋದಿ ಹೇಗೆ ಗಳಿಸಿದ್ರು ಅಂತಂದ್ರೆ, ಅವರು ನೋಟ್ ಬ್ಯಾನ್ ಮಾಡಿದಾಗ ಈ ದೇಶದ ಒಬ್ಬೇ ಒಬ್ಬ ಸಾಮಾನ್ಯ ಪ್ರಜೆಯೂ ಕೂಡ ಮಿಸುಕಾಡ್ಲಿಲ್ಲ. ಬದಲಿಗೆ ಹೇಳ್ದ, ದೇಶ ಮಾಡಿಫಿಕೇಶನ್ ಅಂಡರ್ ನಲ್ಲಿದೆ, ನಾನು ಗಲಾಟೆ ಮಾಡಬಾರದು, ಭ್ರಷ್ಟಾಚಾರದ ವಿರುದ್ಧ ಈ ಮನುಷ್ಯ ಮಾಡ್ತಾ ಇರೋ ಹೋರಾಟಕ್ಕೆ ನಾನು ಬೆಂಬಲ ಕೊಡಬೇಕು ಅಂತ ಬಾಯಿ ಮುಚ್ಕೊಂಡು ಲೈನ್ ನಿಂತ್ಕೊಂಡ್ರಲ್ಲ ಪ್ರತಿಯೊಬ್ರು.
ಈ ಮನುಷ್ಯ ಗಳಿಸಿರುವಂತ ವಿಶ್ವಾಸ ಎಂತದ್ದು ಅಂತ ಯೋಚನೆ ಮಾಡಿ ಮಿತ್ರ. ಬರೀ ಇಲ್ವೇ ಅಲ್ಲ, ನಾನು ಅನೇಕ ಆ ಸಮಯದಲ್ಲಂತೂ ನಾನು ಊರೂರು ತಿರುಗಾಡಿದ್ದೀನಿ. ಯಾಕಂದ್ರೆ ಜನರಿಗೆ ನೋಟ್ ಬ್ಯಾನ್ ಅಂದ್ರೆ ಏನು ಅಂತ ಎಕ್ಸ್ಪ್ಲೈನ್ ಮಾಡಬೇಕು, ಇಲ್ಲದೆ ಹೋದ್ರೆ ಜನ ಗೊಂದಲದಲ್ಲಿರ್ತಾರೆ ಅಂತ ಎಲ್ಲ ಕಡೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಹೋಗ್ತಿದ್ದೆ. ಹಿಂಗಾಗಿ ಆ ಟೈಮಲ್ಲಿ ಒಂದು ವಿಡಿಯೋ ನೋಡಿದ್ದೆ ನಾನು. ಈ ಮುಂಬೈನಲ್ಲಿ ಒಬ್ಬ ದೊಡ್ಡ ಗಿಟಾರಿಸ್ಟು, ಆತ ಈ ATM ನ ಹೊರಗಡೆ ಲೈನ್ ಜನ ನಿಂತಿರುವಾಗ ಗಿಟಾರ್ ಇಟ್ಕೊಂಡು ಮ್ಯೂಸಿಕ್ ಪ್ಲೇ ಮಾಡ್ತಿದ್ದಂತೆ. ಯಾಕೆ ಅಂತಂದ್ರೆ ದೇಶ ತುಂಬಾ ಮಹತ್ವದ ಬದಲಾವಣೆಗೆ ಹೋಗ್ತಾ ಇದೆ, ನೀವು ಯಾರು ಗಲಾಟೆ ಮಾಡಬಾರ್ದು, ಬೇಜಾರು ಮಾಡ್ಕೊಳ್ಬಾರ್ದು ಅಂತ ನಾನು ನಿಮ್ ಗಿಟಾರ್ ಹಿಡ್ಕೊಂಡು ನಿಮ್ಗೆ ಎಂಜಾಯ್ ಮಾಡಿಸ್ತಾ ಇರ್ತೀನಿ, ನೀವು ಖುಷಿಯಾಗಿ ನಿಂತ್ಕೊಳ್ಳಿ ಲೈನ್ ಅಲ್ಲಿ, ನಿಮ್ ಟರ್ನ್ ಬಂದಾಗ ಹೋಗಿ ನಾನು ದಿನಕ್ಕೆ ಒಂದು 3-4 ಗಂಟೆ ಇಲ್ಲಿ ಕೂತ್ಕೊಂಡು ಪ್ಲೇ ಮಾಡ್ತೀನಿ ಅಂತ 15-20 ದಿನ ಕಂಟಿನ್ಯೂಸ್ ಆಗಿ ತನ್ನ ಗಿಟಾರ್ ಹಿಡ್ಕೊಂಡು ATM ಮುಂದೆ ಪ್ಲೇ ಮಾಡುವಟ್ಟು ಜನ ನರೇಂದ್ರ ಮೋದಿ ಜೊತೆ ನಿಂತಿದ್ರಲ್ಲ, ಏನು ಅದ್ಭುತವಾದ ವಿಶ್ವಾಸ ಇದು. ಮಿತ್ರ ನೆನ್ಪಿಟ್ಕೊಳ್ಳಿ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರನ್ನ ಬಿಟ್ಟ ನಂತರ ಈ ದೇಶ ಯಾರನ್ನಾದ್ರೂ ಇಷ್ಟು ನಂಬಿದೆ ಅಂತಂದ್ರೆ ಅದು ನರೇಂದ್ರ ಮೋದಿಯವರನ್ನ ಮಾತ್ರ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಮೇಲೆ ನಮಗೆ ಯಾವ ಗೌರವ ಇರ್ಬೋದು, ಬಹುಶಃ ಅದೇ ಗೌರವವನ್ನ ನರೇಂದ್ರ ಮೋದಿ ಅವರ ಮೇಲೆ ಇಟ್ಟರೆ ಯಾವ ತಪ್ಪು ಇಲ್ಲ ಅಂತ. ಯಾಕಂದ್ರೆ ದೇಶ ಅಷ್ಟು ವಿಶ್ವಾಸದಿಂದ ನರೇಂದ್ರ ಮೋದಿ ಅವರನ್ನ ನಂಬಿತು. ಒಬ್ಬರೇ ಒಬ್ಬರಿಗೆ ಬಹಳ ಸಂಕಟ ಆಗಿದ್ದು ಯಾರಿಗೆ ಅಂದ್ರೆ ರಾಹುಲ್ ಗಾಂಧಿಗೆ ಮಾತ್ರ. ಹರಿದೋಗಿರೋ ಒಂದು ಜೇಬಿನ ಕುರ್ತಾ ಹಾಕೊಂಡು, ನೋಡಿ ನನ್ನ ಜೇಬಲ್ಲಿ ಇವತ್ತು 4,000 ರೂಪಾಯಿ ಇಲ್ಲ ಅಂತ, ಹಂಗಂದು 3 ದಿನಕ್ಕೆ ವಿದೇಶಿಗೆ ಯಾತ್ರೆಗೆ ಹೋದ. Rahul Gandhi is a best gift. ಆತ ಏನು ಹೇಳ್ತಾನೋ ಜನ ಅದನ್ನು ಉಲ್ಟಾ ಗ್ರಹಿಸ್ಲಿಕ್ಕೆ ಶುರು ಮಾಡಿದ್ದಾರೆ ಇತ್ತೀಚೆಗೆ. ಈತ ಹೇಳಿದ್ದೆಲ್ಲ ಸುಳ್ಳು ಅಂತ ಜನರಿಗೆ ಅರ್ಥ ಆಗ್ಲಿಕ್ಕೆ ಶುರುವಾಗಿರೋದ್ರಿಂದ ಯಾವತ್ತಾವತ್ತು ಆತ ಚೌಕಿದಾರನ ಚೋರ್ ಅಂತ ಕರೆದ್ನೋ ಅವತ್ತೆಲ್ಲ ಜನ ಅನ್ಕೊಂಡ್ರು, ನೀನ್ ಆ ಚೌಕಿದಾರನ ಚೋರ್ ಅಂತ ಕರೆಯೋದಾದ್ರೆ ಈಗ ನಾನು ಚೌಕಿದಾರ, ತಾಕತ್ತಿದ್ರೆ ನನ್ನನ್ನು ಚೋರ್ ಅಂತ ಕರಿ ಅಂತ ಕೇಳಲಿಕ್ಕೆ ಶುರು ಮಾಡಿದ ಮೇಲೆ ಕಾಂಗ್ರೆಸ್ ಚೌಕಿದಾರ್ ಚೋರೆ ಅನ್ನೋದು ನಿಲ್ಲಿಸೇ ಬಿಡುತ್ತೆ. ಮಿತ್ರ, ನರೇಂದ್ರ ಮೋದಿ ಭ್ರಷ್ಟಾಚಾರದ ವಿರುದ್ಧ ಇದೊಂದೇ ಕೆಲಸ ಮಾಡಲಿಲ್ಲ. ನಿಮ್ಗೆಲ್ರಿಗೂ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಈ ದೇಶದಲ್ಲಿ ಮಲ್ಯ ಅನ್ನುವಂತ ಒಬ್ಬ ವ್ಯಕ್ತಿ ಓಡಿ ಹೋದ್ನಲ್ಲ, ನೀರವ್ ಮೋದಿ ಓಡೋದ್ನಲ್ಲ, ಮೆಹುಲ್ ಚೌಕ್ಸಿ ಓಡಿ ಹೋದ್ನಲ್ಲ, ಅವ್ರು ಓಡೋದಿನ ನಂತರ ಕಾಂಗ್ರೆಸ್ ಇಲ್ಲಿ ಬಂಬಡ ಬಜಾಯಿಸ್ಲಿಕ್ಕೆ ಶುರು ಮಾಡ್ತು. ಕಾಂಗ್ರೆಸ್ ಹೇಳ್ತು, ಇವರೆಲ್ಲ ಓಡೋಗ್ಲಿಕ್ಕೆ ಕಾರಣ ನರೇಂದ್ರ ಮೋದಿ, ನರೇಂದ್ರ ಮೋದಿ ಒಳ್ಳೆ ಚೌಕಿದಾರಲ್ಲ, ನರೇಂದ್ರ ಮೋದಿ ಬೇಲಿ ಹಾಕ್ಲಿಲ್ಲ, ಹೀಗಾಗಿ ಓಡಿ ಹೋದ್ರು ಅಂತ. ಆದ್ರೆ ಪ್ರಶ್ನೆ ಯಾರು ಕೇಳಲೇ ಇಲ್ಲ, ನರೇಂದ್ರ ಮೋದಿ ಕಾಲದಲ್ಲಿ ಅವ್ನು ಓಡೋದ ಸರಿಯಪ್ಪ, ಅವನಿಗೆ ಲೋನ್ ಕೊಟ್ಟಿದ್ಯಾರು, ಯಾಕೆ ಕೊಟ್ರಿ ತೀರ್ಸ್ಲಿಕ್ಕೆ ಆಗಲ್ಲ ಅಂತ ಗೊತ್ತಿದ್ದಾಗ್ಲೂ ಅಂತ ಈ ಪ್ರಶ್ನೆ ಯಾರು ಯಾವತ್ತೂ ಕೇಳೇ ಇರ್ಲಿಲ್ಲ. ಆದ್ರೆ ನರೇಂದ್ರ ಮೋದಿ ಬಿಡ್ಲಿಲ್ಲ. ಓಡೋಗಿದ್ದೀನಿ ಇವ್ರು ಎಷ್ಟು ಪ್ರಚಾರ ಮಾಡ್ತಾರೋ ಮಾಡ್ಲಿ ಅಂತ ಸುಮ್ಮನಾದ್ರು. ಪ್ರಚಾರ ಶುರುವಾಗಿ ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಅವ್ರನ್ನೆಲ್ಲ ಬಿಟ್ರು ಅಂತ ಗೊತ್ತಾದ ತಕ್ಷಣ ನರೇಂದ್ರ ಮೋದಿ ಸಂಸತ್ನಲ್ಲಿ ಒಂದು ಕಾನೂನು ತಂದಿಟ್ರು, ಇನ್ಸಾಲ್ವೆನ್ಸಿ ಕೋಡ್ ಅನ್ನ ಮುಂದಕ್ಕಿಟ್ರು, ಬ್ಯಾಂಕ್ರಪ್ಸಿ ಅಂಡ್ ಇನ್ಸಾಲ್ವೆನ್ಸಿ ಕೋಡ್ ಅನ್ನ ಮುಂದಕ್ಕಿಟ್ಟು ನರೇಂದ್ರ ಮೋದಿ ಕೇಳಿದ್ರು, ಇದು ಯಾರ್ಯಾರು ದೇಶದ ಜನರ ಟ್ಯಾಕ್ಸ್ ನ ದುಡ್ಡನ್ನು ತಗೊಂಡು ಓಡೋಗ್ತಾರೋ, ದಿವಾಳಿ ಅಂತ ಹೇಳ್ತಾರೋ, ಅವರ ಆಸ್ತಿಯನ್ನ ವಶಪಡಿಸಿಕೊಳ್ಳುವಂತ ಕಾನೂನು ಇದು. ಇದನ್ನ ನಾನು ನಿಮ್ಮ ಮುಂದೆ ಇಡ್ತೀನಿ, ಒಪ್ಪಿಕೊಳ್ಳಿ ಅಂತ ಕಾಂಗ್ರೆಸ್ ಬಾಯಿ ಮುಚ್ಕೊಂಡು ಒಪ್ಕೋಬೇಕಾಯ್ತು. ಯಾಕೆಂದ್ರೆ ಇವರೇ ಜನರ ಮುಂದೆ ಮೌನ ಬಜಾಯಿಸಿದ್ರ. ಈಗ ಅವ್ರೇನಾದ್ರು ಮಾಡ್ಲಿಲ್ಲ ಅಂತಂದ್ರೆ ಇವ್ರಿಂದನೇ ಎಲ್ಲ ತಿರುಗಿ ಬೀಳುತ್ತೆ ಅಂತ ಗೊತ್ತಾದ ತಕ್ಷಣ ಕಾಂಗ್ರೆಸ್ ಅನಿವಾರ್ಯವಾಗಿ ಎರಡು ಕಡೆ ಇದನ್ನು ಒಪ್ಕೊಳ್ತು. ಯಾವಾಗ ಒಪ್ಪಿಕೊಳ್ತೋ ನರೇಂದ್ರ ಮೋದಿ ಬ್ಯಾಂಕ್ಗಳಿಗೆ ಪೂರ್ಣ ಅಧಿಕಾರ ಕೊಟ್ಟು ಯಾರ್ಯಾರು ದಿವಾಳಿ ಆಗಿದ್ದೀರಿ ಅಂತೀರೋ ಅವ್ರದೆಲ್ಲ ಆಸ್ತಿ ನೀವು ವಶಪಡಿಸ್ಕೊಳ್ಳಿ ಅನ್ಲಿಕ್ಕೆ ಶುರು ಮಾಡಿದ್ರು. ಪರಿಣಾಮ ಏನಾಯ್ತು ಗೊತ್ತಾ? ಒಂದ್ ಸ್ವಲ್ಪ ದಿನ ಆದ್ಮೇಲೆ ವಿಜಯ್ ಮಲ್ಯ ಹೇಳ್ದ, 9,000 ಕೋಟಿ ರೂಪಾಯಿ ಸಾಲ ಮಾಡಿದ್ದೆ, 13,000 ಕೋಟಿ ರೂಪಾಯಿ ಆಸ್ತಿ ವಶಪಡಿಸ್ಕೊಂಡಿದ್ದೀರಿ, ನನ್ನಿಂದ ಇನ್ನೇನು ಬೇಕು ಹೇಳಿ ಸ್ವಾಮಿ ನಿಮಗೆ, ನಾನು ಇನ್ನೇನು ಮಾಡ್ಲಿ ಅಂತ ಗೋಗರ್ದು ಬಿಟ್ಟ. ಕೊನೆಗೆ ನರೇಂದ್ರ ಮೋದಿ ಹೇಳಿದ್ರು, ಇನ್ನೇನು ಬೇಕಾಗಿಲ್ಲ, ನೀನ್ ಬೇಕಾಗಿದ್ಯಾ ಬಾಯಲ್ಲಿ, ನೀನ್ ಇಲ್ಲಿ ಬಂದು ನಿಂತ್ಕೋ. ಯಾಕೆ ಅಂತ ಕೇಳಿದ್ರೆ ನರೇಂದ್ರ ಮೋದಿ ಚೆನ್ನಾಗಿ ಗೊತ್ತು, ಒಂದ್ಸಲ ಅವನು ಬಂದು ನನಗೆ ಸಾಲ ಕೊಟ್ಟವ್ರು ಯಾರು ಅಂತ ಹೇಳಿಬಿಟ್ರೆ, ಸಾಲ ಕೊಡ್ಲಿಕ್ಕೆ ಬ್ಯಾಂಕ್ ಮ್ಯಾನೇಜರ್ಗಳಿಗೆ ಫೋನ್ ಮಾಡಿದವ್ರು ಯಾರು ಅಂತ ಹೇಳಿಬಿಟ್ರೆ ಇವರೆಲ್ಲರೂ ಕಾಂಗ್ರೆಸ್ಸಿಗರು ಲೈನ್ ನಿಂತ್ಕೊಳ್ಬೇಕಾಗತ್ತೆ ಅಂತ ತುಂಬಾ ಚೆನ್ನಾಗಿ ಗೊತ್ತಿರೋದ್ರಿಂದ ಕಾಂಗ್ರೆಸ್ ಕಳೆದ ಒಂದು ವರ್ಷದಿಂದ, ನೀವೆಲ್ಲರೂ ಗಮನಿಸಬೇಕು ಇದನ್ನ, ಒಂದು ವರ್ಷದಿಂದ ವಿಜಯ್ ಮಲ್ಯ ಹೆಸರು ಎತ್ತುತ್ತಾ ಇಲ್ಲ. ವಿಜಯ್ ಮಲ್ಯ ಹೆಸರು ಎತ್ತಿದ್ರೆ ಎಲ್ಲಿ ನಾವು ಸಿಕ್ಕಾಕೊಳ್ತೀವೋ ಅಂತ ಟೆನ್ಷನ್ ಬಿದ್ದು ಒದ್ದಾಡ್ತಿದ್ದಾರೆ. ಯಾವ ಕಾಂಗ್ರೆಸ್ ಒಂದೂವರೆ ವರ್ಷಗಳ ಕಾಲ ಮಲ್ಯ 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 ಅಂತ ಆ ಮಲ್ಯನ ಬಗ್ಗೆ ಸೈಲೆಂಟ್ ಆಗಿ ಹೋಗಿದೆ. ನಿನ್ನೆ ಒಂದು ವರ್ಡಿಕ್ಟ್ ಬಂದಿದೆ, ಲಂಡನ್ ಕೋರ್ಟ್ ವರ್ಡಿಕ್ಟ್ ಕೊಟ್ಟಿದೆ, ಸುಪ್ರೀಂ ಕೋರ್ಟ್. ಏನ್ ವರ್ಡಿಕ್ಟ್ ಅಂತಂದ್ರೆ, ಲೋಯರ್ ಕೋರ್ಟ್ ನಲ್ಲಿ ಅವನನ್ನ ಭಾರತಕ್ಕೆ ಕಳಿಸ್ಬಿಡ್ಬೇಕು ಅಂತ ತೀರ್ಪು ಕೊಟ್ಟಿತ್ತು. ಇವನು ಅದನ್ನ ತಗೊಂಡು ಹೈಯರ್ ಕೋರ್ಟಿಗೆ ಹೋಗಿದ್ದ, ಈ ತೀರ್ಪನ್ನ ನೀವು ಖಾರಿಜ್ ಮಾಡಬೇಕು, ಇದನ್ನ ತೆಗೆದು ಹಾಕಬೇಕು ಅಂತ. ಹೈಯರ್ ಕೋರ್ಟ್ ಹೇಳ್ತು, ಇಲ್ಲ ಇಲ್ಲ, ಆ ತೀರ್ಪು ಕರೆಕ್ಟ್ ಆಗಿದೆ, ನೀನನ್ನು ಎಕ್ಸ್ಟ್ರಡೈಟ್ ಮಾಡೋದೇ ಸರಿ ಅಂತ. ನೆನ್ಪಿಟ್ಕೊಳ್ಳಿ, ನರೇಂದ್ರ ಮೋದಿ ಮುಂದಿನ ಎಲೆಕ್ಷನ್ ಅಲ್ಲಿ ಗೆದ್ದು ಪ್ರಧಾನಿಯಾಗೋಕ್ಕಿಂತ ಮುಂಚೆನೆ ವಿಜಯ್ ಮಲ್ಯ ಇಲ್ಲಿಗೆ ಹಾಜರಾಗಿ ನನಗೆ ದುಡ್ಡು ಕೊಟ್ಟವ್ರು ಯಾರು ಅಂತ ಹೇಳಿಬಿಟ್ರೆ ಯಾರೂ ಅಚ್ಚರಿ ಪಡಬೇಕಾಗಿಲ್ಲ. ಭ್ರಷ್ಟಾಚಾರದ ಮೇಲೆ ನರೇಂದ್ರ ಮೋದಿ ಮಾಡಿದ ಸರ್ಜಿಕಲ್ ಸ್ಟ್ರೈಕ್ ಇಂಥದ್ದು ಅಂತ. ಮಿತ್ರ, ನರೇಂದ್ರ ಮೋದಿ ಅವರ ಸರ್ಜಿಕಲ್ ಸ್ಟ್ರೈಕ್ ಎಂಥದ್ದು ಅಂತಂದ್ರೆ, ಈ ನೀರವ್ ಮೋದಿ, ಯಾವ ನೀರವ್ ಮೋದಿ ಬಗ್ಗೆ ಕಾಂಗ್ರೆಸ್ ಇಷ್ಟೆಲ್ಲ ಮಾತಾಡ್ತಿತ್ತಲ್ಲ, ನೀವು ಸುಮ್ಮನೆ ಗಮನಿಸಿ. ನಮ್ಗೆ ಏನಾಗ್ಬಿಡುತ್ತೆ ಅಂತಂದ್ರೆ, ಈ ಟಿವಿ ಹಾಕಿದಾಗ ಅದು ಪಬ್ಲಿಕ್ ಟಿವಿ ಇರ್ಲಿ, ಅದು ಸುವರ್ಣ ಚಾನಲ್ ಇರ್ಲಿ, ಅದು ಯಾವುದೇ ಚಾನಲ್ ಇರ್ಲಿ, ಬರೀ ಸುಮಲತಾ ನಿಖಿಲ್ ಸುಮಲತಾ ನಿಖಿಲ್ ನೋಡಿ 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 ನಮ್ಗೆ ಬೇರೇನು ಗೊತ್ತೇ ಆಗ್ತಿಲ್ಲ. ಆದ್ರೆ ನೀವು ಸ್ವಲ್ಪ ಆಚೆ ಬಂದು ಒಂದ್ ಸ್ವಲ್ಪ ಹಳೆದನ್ನ ನೆನಪಿಸ್ಕೊಂಡ್ರೆ ಗೊತ್ತಾಗುತ್ತೆ, ಒಂದು ವರ್ಷದ ಹಿಂದೆ, ಒಂದೂವರೆ ವರ್ಷದ ಹಿಂದೆ ಮಾತೆತ್ತಿದ್ರೆ ನೀರವ್ ಮೋದಿ ನೀರವ್ ಮೋದಿ ನೀರವ್ ಮೋದಿ ಅಂತ ಕಾಂಗ್ರೆಸ್ಸಿಗರು ಹೇಳ್ತಿದ್ರಲ್ಲ, ಇವತ್ತು ಒಂದು ಚುನಾವಣಾ ಪ್ರಚಾರ ಭಾಷಣದಲ್ಲೂ ನೀರವ್ ಮೋದಿ ಹೆಸರೇ ಎತ್ತುತ್ತಾ ಇಲ್ವಲ್ಲ, ಯಾಕೆ? ಯಾಕೆಂದ್ರೆ ನೀರವ್ ಮೋದಿ ಎಲ್ಲಿದ್ದಾನೆ ಅಂತ ಸತ್ಯ ಯಾರಿಗೂ ಗೊತ್ತಿರಲಿಲ್ಲ. ಒಂದಿನ ನೀರವ್ ಮೋದಿಯನ್ನ ಟೆಲಿಗ್ರಾಫ್ ಪತ್ರಿಕೆಯ ಒಬ್ಬ ರಿಪೋರ್ಟರ್, ಬಹುಶಃ ಅದೇ ರಿಪೋರ್ಟರ್ ಅಂತ ಅನ್ಸುತ್ತೆ, ಒಬ್ಬ ಲಂಡನ್ ರಿಪೋರ್ಟರು ಅವನೊಂದು ಇಂಟರ್ವ್ಯೂ ಮಾಡ್ಬಿಟ್ಟ.
ಇಂಟರ್ವ್ಯೂ ಮಾಡಿದ ತಕ್ಷಣ ಅವ್ನು ಎಲ್ಲಿದ್ದಾನೆ ಅಂತ ಗೊತ್ತಾಗಿದ ತಕ್ಷಣ ನರೇಂದ್ರ ಮೋದಿ ಈ ದೇಶದ ಎಲ್ಲ ಏಜೆನ್ಸಿಯನ್ನ ಲಂಡನ್ಗೆ ಕಳಿಸಿ ಅಲ್ಲಿ ಅವರ ಮೂಲಕ ಇದ್ರ ಬಗ್ಗೆ ಎಲ್ಲ ಚರ್ಚೆಯನ್ನು ಮಾಡಿಸಿ ಕೋರ್ಟಿಗೆ ಅದಕ್ಕೆ ಬೇಕಾಗಿರುವಂತ ಎಲ್ಲ ಡೀಟೇಲ್ಸ್ ಅನ್ನು ಕೊಟ್ಟು ಅವನನ್ನ ಅರೆಸ್ಟ್ ಮಾಡಿಸಿದಲ್ಲದೆ ಅವನಿಗೆ ಬೇಲ್ ಕೊಡಬಾರದು ಅನ್ನುವಂತ ಆರ್ಡರ್ ಅನ್ನು ತಂದ ನಂತರ ಇನ್ನು ಕೆಲವೇ ದಿನಗಳಲ್ಲಿ ಅವನನ್ನು ನರೇಂದ್ರ ಮೋದಿ ಎತ್ತಾಕೊಂಡು ಬಂದು ನಮ್ಮ ಮುಂದೆ ನಿಲ್ಲಿಸಿ ನಿಮಗೆ ಮೋಸ ಮಾಡಿದ ನೀರವ್ ಮೋದಿ ಇಲ್ಲಿದ್ದಾನೆ ನೋಡಿ ಅಂತಂದ್ರೆ ಯಾರು ಆಶ್ಚರ್ಯ ಪಡಬೇಕಾಗಿಲ್ಲ. ಒಂದು ಗೊತ್ತಿರಲಿ, ನೀರವ್ ಮೋದಿ ಭಾರತಕ್ಕೆ ಬಂದ ತಕ್ಷಣ ಮೊದಲು ಬಾಯಿ ಬಿಡ್ಲಿಕ್ಕಿರುವಂತ ಹೆಸರು ಯಾರ್ದು ಗೊತ್ತೇನು? ಸೋನಿಯಾ ಗಾಂಧಿ ಅವರ ಅಳಿಯಂದು. ಬಹಳ ಜನರಿಗೆ ಗೊತ್ತಿಲ್ಲ, ಸೋನಿಯಾ ಗಾಂಧಿ ಅವರ ಅಳಿಯನ ಹೆಸರು ಬಾಯಿ ಬಿಡ್ಲಿಕ್ಕಿದ್ದಾನೆ. ಹೇಗಾದ್ರೂ ಮಾಡಿ ಕಾಂಗ್ರೆಸ್ ಈ ಎಲೆಕ್ಷನ್ ವರೆಗೂ ಈ ಸುದ್ದಿನ ತೆಗೆದೇ ಬಾಯಿ ಮುಚ್ಕೊಂಡಿರ್ಬೇಕು ಅಂತ ನಿಶ್ಚಯಿಸಿದೆ. ನರೇಂದ್ರ ಮೋದಿಯನ್ನ ಎಲೆಕ್ಷನ್ ಸೋಲಿಸ್ಲಿಕ್ಕೆ ನೀರವ್ ಮೋದಿನ ಬಳಸಬೇಕು ಅಂತಿದ್ರು, ಈಗ ನೀರವ್ ಮೋದಿನೇ ಇವ್ರು ಉಲ್ಟಾ ಹಾಕುತ್ತಿದ್ದಾನೆ ಅಂತ. ಇದು ಇವ್ರ ದೌರ್ಭಾಗ್ಯ. ನರೇಂದ್ರ ಮೋದಿ ಯಾವ ತರ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು ಅಂದ್ರೆ, ಪಾಕಿಸ್ತಾನದವ್ರಿಗೆ ಅರ್ಧ ರಾತ್ರಿಯಲ್ಲಿ ಮಾಡಿದ ಸರ್ಜಿಕಲ್ ಸ್ಟ್ರೈಕ್ ಹೆಂಗ್ ಗೊತ್ತಾಗ್ಲಿಲ್ವೋ, ಕಾಂಗ್ರೆಸ್ನವರಿಗೆ ಇವರು ಮನೆ ಅಂಗಳದಲ್ಲಿ ಮಾಡಿದ ಸರ್ಜಿಕಲ್ ಸ್ಟ್ರೈಕು ಗೊತ್ತಾಗ್ಲಿಲ್ಲ. ನರೇಂದ್ರ ಮೋದಿ ಬಹಳ ಬ್ರಿಲಿಯಂಟು, ಆರ್ಡಿನರಿ ಮನುಷ್ಯ ಅಲ್ಲ ಮಿತ್ರ. ನರೇಂದ್ರ ಮೋದಿ ಭ್ರಷ್ಟಾಚಾರದ ವಿರುದ್ಧ ಅಷ್ಟೇ ಅಲ್ಲ, ನರೇಂದ್ರ ಮೋದಿ ಬಡತನದ ವಿರುದ್ಧ. ನಾನು ಎಲ್ಲವನ್ನೂ ಡೀಟೇಲ್ ಮಾಡ್ಲಿಕ್ಕೆ ಹೋಗ್ತಿಲ್ಲ, ಸುಮ್ಮನೆ ಈ ಎಲೆಕ್ಷನ್ ಕಮಿಷನ್ ನ ಟೈಮಿಂಗ್ ರೆಸ್ಟ್ರಿಕ್ಷನ್ ಇರೋದ್ರಿಂದ ನಾನು ಮುಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಬೇಗ ಬೇಗ ಮಾತಾಡ್ತಿದ್ದೀನಿ. ಆದ್ರೆ ಗೊತ್ತಿರಲಿ ಮಿತ್ರರೇ, ನರೇಂದ್ರ ಮೋದಿ ಭ್ರಷ್ಟಾಚಾರದ ವಿರುದ್ಧ ಮಾಡಿರುವಂತಹ ಸರ್ಜಿಕಲ್ ಸ್ಟ್ರೈಕ್ ಎಂತದ್ದಿದೆ ಅಂದ್ರೆ ಒಂದೇ ಒಂದು ಮಾತು ಹೇಳಿದ್ರೆ ಸಾಕಾಗ್ಬೋದು. ಕಳೆದ 5 ವರ್ಷಗಳಲ್ಲಿ ಕಾಂಗ್ರೆಸ್ ನರೇಂದ್ರ ಮೋದಿಯ ವಿರುದ್ಧ ಒಂದು ಭ್ರಷ್ಟಾಚಾರದ ಆರೋಪವನ್ನ ಮಾಡಿ ಪ್ರೂಫ್ ಕೊಡ್ಲಿಕ್ಕಾಗ್ಲಿಲ್ಲ. ಇದಕ್ಕಿಂತ ಒಂದು ಸಾಧನೆ ಒಬ್ಬ ಪುಣ್ಯಾತ್ಮನಿಗೆ ಇನ್ನೇನು ಬೇಕು? ನರೇಂದ್ರ ಮೋದಿ ಅಧಿಕಾರಕ್ಕೆ ಬರೋಕ್ಕಿಂತ 5 ವರ್ಷಗಳ ಮುಂಚೆ, ನರೇಂದ್ರ ಮೋದಿ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಕಾಂಗ್ರೆಸ್ ಭ್ರಷ್ಟಾಚಾರ ಹೆಂಗ್ ಮಾಡಿತ್ತು ಅಂತಂದ್ರೆ, ಆಕಾಶದಲ್ಲಿ 2G 3G, ಕೆಳಗೆ ನೋಡಿದ್ರೆ ಭೂ ಹಗರಣ, ಇನ್ನೂ ಭೂಮಿಯ ಆಳಕ್ಕೆ ನಮಗೆ ಕಾಣದೇ ಇರುವಂತ ಕಲ್ಲಿದ್ದಲನ್ನು ಕಂಡು ಅದರಲ್ಲೂ 10 ಲಕ್ಷ ಕೋಟಿ. ನಾನು ತಮಾಷೆ ಮಾಡ್ತಿದ್ದೆ, ಹೆಂಗೆ ಅಂತಂದ್ರೆ ಕಾಂಗ್ರೆಸ್ನವ್ರದ್ದು ರವಿ ಕಾಣದನ್ನು ಕವಿ ಕಂಡ, ಆದ್ರೆ ಕಾಂಗ್ರೆಸ್ಸಿಗರದ್ದು ಹೆಂಗೆ ಅಂದ್ರೆ ಕವಿಯೂ ಕಾಣದನ್ನು ಕಾಂಗ್ರೆಸ್ಸಿಗ ಕಂಡ. ಅದೊಂದು ಬಹಳ ವಿಶೇಷ. 2G 3G signal ನಮ್ಗೆ ಕಾಣಲ್ಲ, ಅವ್ರಿಗೆ ಕಾಣುತ್ತೆ. ಕಲ್ಲಿದ್ದಲು ನಮ್ಗೆ ಕಾಣಲ್ಲ, ಅವ್ರಿಗೆ ಕಾಣುತ್ತೆ. ಲೂಟಿ ಎಲ್ಲಿ ಹೊಡಿಬೇಕು ಅಂತ ಯಾರಾದ್ರೂ ಕಾಂಗ್ರೆಸ್ಸಿಗರನ್ನ ಮತ್ತು ಅವ್ರ ಜೊತೆ ಕೈ ಜೋಡಿಸಿರೋ ದಳದವ್ರನ್ನ ಕೇಳಿ ಪಕ್ಕ ಹೇಳ್ತಾರೆ. ಅವ್ರ ಪಕ್ಕ ಎಲ್ಲೆಲ್ಲಿ ಲೂಟಿ ಮಾಡಬೇಕು ಅಂತ ಸ್ಪಷ್ಟವಾಗಿ ಗೊತ್ತು. ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೂ ಗೊತ್ತು ಯಾರ ಮನೆಗೆ ಹೋದ್ರೆ ದುಡ್ಡು ಸಿಗುತ್ತೆ. ನನಗೆ ಬಹಳ ಮಜಾ ಅನ್ಸೋದು ಈ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು ಈ ತರದ ಕೆಲಸ ಮಾಡಿದಾಗ ನಮ್ಮ ಕುಮಾರಸ್ವಾಮಿಯವರು ಒಂದೇ ಕಣ್ಣಲ್ಲಿ ಹತ್ಬಿಟ್ಟು ಅವ್ರು ಅಳಕ್ಕೆ ಒಂದು ರೀಸನ್ ಬೇಕಾಗಿಲ್ಲ. ಯಾವಾಗ ಅಳ್ತಾರೋ ಹೆಂಗ್ ಅಳ್ತಾರೋ ದೇವರೇ ಬಲ್ಲ. ಮೊದಲೆಲ್ಲ ಇತ್ತು ನಮ್ಮ ಜನರು ಹೇಗಿದ್ರು ಅಂತಂದ್ರೆ ಈ ಅಳುವನ್ನ ನಂಬ್ತಾ ಇದ್ರು. ದೇವೇಗೌಡರು ಪ್ರತಿ ಎಲೆಕ್ಷನ್ ಅಲ್ಲೂ ಕೊನೆ ಕ್ಷಣದಲ್ಲಿ ಕಣ್ಣೀರ್ ಹಾಕಿಯೇ ಜನರ ಮನಸ್ಸನ್ನ ಗೆಲ್ತಾ ಇದ್ದಿದ್ದು ಅಂತ ಜನ ಅಷ್ಟು ಎಮೋಷನಲ್ ಆಗಿ ಆ ಕಾಲದಲ್ಲಿ ಇರ್ತಿದ್ರು. ಆದ್ರೆ ಯಾವಾಗ ಡಾಟಾ ಫ್ರೀ ಆಯ್ತಲ್ಲ ಈ ದೇಶದಲ್ಲಿ, ನೀವು ಹತ್ತಿದ್ದನ್ನ ಟಿವಿಗಳು ಪದೇ ಪದೇ ತೋರಿಸ್ಲಿಕ್ಕೆ ಶುರು ಮಾಡಿದ್ಮೇಲೆ ಜನ.
ನಾನು ಕೇಳಿದ್ರೆ ತುಮಕೂರು ಏನಾಗ್ಬೋದು ಅಂತ ಕೇಳಿದ ತಕ್ಷಣ ಅವರಂದ್ರು, ಸರ್ ದೇವೇಗೌಡರ ರಾಜಕೀಯದ ಪಟ್ಟುಗಳನ್ನ ನೀವು ಅಂಡರ್ ಎಸ್ಟಿಮೇಟ್ ಮಾಡ್ತೀರಾ ಸರ್, ತುಮಕೂರಲ್ಲಿ ದೇವೇಗೌಡರ ಗೆಲ್ಲೋದು. ನಾನು ಕೇಳಿದೆ ಹೆಂಗೆ? ಅವರಂದ್ರು, ದೇವೇಗೌಡರು ಕೊನೆ ನೀವು 100 ದಿನ ಕೆಲಸ ಮಾಡಿ ಸರ್, ಅವ್ರಿಗೆ 3 ದಿನ ಸಾಕು ಸರ್. ಅವ್ರ ಆಲೋಚನೆ ನೋಡಿ ಹೆಂಗಿದೆ. ಅವ್ರು 3 ದಿನದಲ್ಲಿ. ನಾನು ಕೇಳಿದೆ ಏನ್ ಮಾಡ್ತಾರೆ? ಏನ್ ಸರ್ ಹಿಂಗ್ ಕೇಳ್ತೀರಾ, ನಿಮ್ಗೆ ಇವೆಲ್ಲ ಗೊತ್ತಿಲ್ವಾ ಸರ್ ಎಲೆಕ್ಷನ್ ಹೆಂಗ್ ಮಾಡೋದು ಅಂತ? ದೇವೇಗೌಡರಿಗೆ ಗೊತ್ತಿಲ್ಲದೆ ಇರುವಂತ ಪಟ್ಟುಗಳು ಈ ದೇಶದಲ್ಲಿ ಇನ್ಯಾರಿಗೂ ಗೊತ್ತಿಲ್ಲ ಸರ್, ಅಷ್ಟೊಂದು ಕೆಲಸ ಮಾಡ್ತಾರೆ ಅಂತ. ನಾನು ಈ ಮಾತನ್ನ ಹಾಸನದ ಒಂದು ಕಡೆಯಲ್ಲಿ ಹೇಳಬೇಕಾದ್ರೆ, ಬಹುಶಃ ಹಾಸನ ಅಲ್ಲ, ಚಾಮರಾಜನಗರದ ಒಂದು ಕಡೆಯಲ್ಲಿ ರಾಮಾಪುರ ಅಂತ ಒಂದು ಹಳ್ಳಿಯಲ್ಲಿ ಹೇಳ್ತಿದ್ದೆ. ಕೊನೆ ಮೋದಿಯವರ ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ನಾನು ಮಾತಾಡ್ತಿದ್ನಲ್ಲ, ನರೇಂದ್ರ ಮೋದಿ ಅವರು ಹೇಗೆ ಭ್ರಷ್ಟಾಚಾರದ ವಿರುದ್ಧ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು, ನರೇಂದ್ರ ಮೋದಿ ಅವರು ಹಾಗೆ ಬಡತನದ ವಿರುದ್ಧವೂ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು. ಬಡವರಿಗೂ ಗೊತ್ತಾಗ್ಲಿಲ್ಲ ನಮ್ಮ ಮೇಲೆ ಒಂದು ಸರ್ಜಿಕಲ್ ಸ್ಟ್ರೈಕ್ ಆಯ್ತು. ಆದ್ರೆ ಸರ್ಜಿಕಲ್ ಸ್ಟ್ರೈಕ್ ಹೆಂಗಾಯ್ತು ಗೊತ್ತಾ ಬಡವರಿಗೆ? ಹೆಂಗಾಯ್ತು ಅಂತಂದ್ರೆ, ಈ ದೇಶದ 50% ಜನ ಬಡವರನ್ನ, ಕಾಂಗ್ರೆಸ್ ಇದೆಯಲ್ಲ, ಕಾಂಗ್ರೆಸ್ನ ನೀತಿ ನಿಯಮ, ಕಾಂಗ್ರೆಸ್ ಅಷ್ಟೇ ಅಲ್ಲ, ಜನತಾದಳವೂ ಹಂಗೆ, SPU ಹಂಗೆ, BSPU ಹಂಗೆ, ಇವ್ರದೆಲ್ಲರದ್ದು ನೀತಿ ನಿಯಮಗಳು ಹೆಂಗೆ ಅಂತಂದ್ರೆ, ಯಾರು ಎಲ್ಲಿದ್ದಾರೋ ಅಲ್ಲೇ ಇರಬೇಕು, ಅಲ್ಲಿಂದ ಮೇಲಕ್ಕೆ ಬರದೇ ಇರೋ ತರ ನೋಡ್ಕೊಂಡ್ರೆ ಇವ್ರು ಯಾವತ್ತೂ ನಮ್ಮ ಕಾಲ್ಬುಡದಲ್ಲಿ ಬಿದ್ದಿರ್ತಾರೆ ಅಂತ ಲೆಕ್ಕ. ಇತ್ತೀಚೆಗೆ ಯಾರೋ ಕೇಳಿದ್ರು.